ಎರಡು ತಂಡಗಳು. ಒಂದು ಭಾಗದಲ್ಲಿ HOSKERI ಆದರೆ ಇನ್ನೊಂದು ಭಾಗದಲ್ಲಿ MATADAKERI. ಎರಡು ಕೇರಿಗಳ ಮಧ್ಯೆ ಮಹಾನ್ ಕಾಳಗ ನಮ್ಮ ಶಿಖರದಲ್ಲಿ ಅದ್ಭುತವಾದಂತಹ ಅಮೋಘವಾದಂತಹ ಒಂದು ರಣರಂಗದಲ್ಲಿ ನೆರವೇರಿ ನೆರವೇರಿ ಬರುವಂತಹ ಅದ್ವಿತೀಯ ಕಾಳಗದಲ್ಲಿ ಎರಡು ತಂಡಗಳು ಬಹಳಷ್ಟು ಬಲಿಷ್ಠ ಆಟಗಾರರನ್ನ ಹೊಂದಿಕೊಂಡು ಬಹಳಷ್ಟು ಪೈಪೋಟಿಗಳೊಂದಿಗೆ ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೂದಿಯಾಗಲೇಬೇಕು. ಇದು ಕಾಲಚಕ್ರದ ನಿಯಮ. ಬಲಿಷ್ಠ ಆಕ್ರಮಣದ ಮೂಲಕವಾಗಿ ಖಾತೆಯನ್ನು ತೆರೆದಿಟ್ಟ SUDEEP. ಓಹೋ, ತಾಳ ಮೇಳ ತಂಬೂರಿ ಅದ್ವಿತೀಯ ಹೊಂದಾಣಿಕೆಯ ಮೂಲಕವಾಗಿ ಮನೀಶ್ ಚಾಳಿಗೆ ಸ್ಪರ್ಶ ಎನ್ನುವ ಸೂಚನೆ. ಎರಡು ಬಂದು ಬಲಿಷ್ಠ ಆಕ್ರಮಣ, ತಡೆಗೋಡೆಯನ್ನು ಮರೆಮಾಚಿ ಬಂದ ಚೆಂಡು. ಟು ಈಚ್. ಮತ್ತೆ ಅದ್ದೂರಿ ಆಕ್ರಮಣ SUDEEP. ಮೂರು ಎರಡು. ಓಹೋ, ಫಸ್ಟ್ ಪಾಸ್ ನ ಲಾಭ. ಅಮೋಘವಾದಂತಹ ಹೊಡೆತದ ಮೂಲಕವಾಗಿ ತ್ರೀ ಈಚ್. ಬಲಿಷ್ಠ ನಿರ್ವಹಣೆ ಗೋಡೆ ಮೇಲೆ. ಆಕ್ರಮಣಕಾರಿ ಹೊಡೆತವನ್ನು ಸಿಡಿಸಿಕೊಂಡಂತ MATADAKERI. Four three. ನಡು ನತ್ತಿಯ ಮೇಲೆ ಕಡು ಕತ್ತಿಯ ಪ್ರಹಾರ ಕಿಶೋರ. ಐದು ಮೂರು.
ತಪ್ಪನ್ನ ಗುರುತಿಸುವಿಕೆ. ಸಿಕ್ಸ್ ತ್ರೀ ಸೇವೆಯ ಮೂಲಕವಾಗಿ ಅಂಕವನ್ನ ಬಿಟ್ಟ ಮಠದಕೇರಿ. ಫೋರ್ ಸಿಕ್ಸ್ ಶಾಟ್ ಬಲಿಷ್ಠ ನಿರ್ವಹಣೆಯನ್ನು ನೆರವೇರಿಸಿಕೊಂಡಂತ HOSKERI. ಫೈವ್ ಸಿಕ್ಸ್ ಐದು ಆರು. ಬಲಿಷ್ಠ ನಿರ್ವಹಣೆಗೆ ಸುಭದ್ರ ತಡೆ. ಮತ್ತೆ ಆರು ಆರರ ಸಮ. ಡಿಫೆನ್ಸ್. ಓಹೋ, ಕೊನೆಗೂ ಬಲದ ಜೊತೆ ಬುದ್ಧಿ ಬೆರೆಸಿ ಅಂಕವನ್ನ ಕದ್ದೊಯ್ದ ಕಿಶೋರ್. ಏಳು ಆರು. ಶಾಟ್. ತಡೆಗೋಡೆಯನ್ನ ಮರೆಮಾಚಿ ಒಳನು ಸುಳಿದ ಚೆಂಡು. ಮತ್ತೆ ಏಳು ಏಳರ ಸಮ. ಸೇವೆ ಚೆಂಡು ಬಲೆಗೆ. ಏಟ್ ಸೆವೆನ್. ಅಂಕಣದ ಹೊರಭಾಗದಲ್ಲಿತ್ತು ಚೆಂಡು. ನೈನ್ ಸೆವೆನ್. ಅಲ್ಲಿಂದ ಅಲ್ಲಿಗೆ ಎಂಟು ಒಂಬತ್ತು. ಬಲಿಷ್ಠ ನಿರ್ವಹಣೆಗೆ ಸುಭದ್ರ ತಡೆ ಈ ಭಾಗದ HARSHA. ಮತ್ತೆ ಒಂಬತ್ತು ಒಂಬತ್ತರ ಸಮ. ಜಾಣ್ಮೆ ಮೆದುಳಿಗೆ ಮೇವುಣಿಸಿದ SUDEEP. ಹತ್ತು ಒಂಬತ್ತು.
ಹೊಡೆತದಲ್ಲಿ ಬಲ ಏನೋ ಇತ್ತು, ಚೆಂಡು ಬಲೆಯೊಳಗಡೆ ಬಿತ್ತು. ಹನ್ನೊಂದು ಒಂಬತ್ತು, ಲೆವೆನ್ ನೈನ್. ಗುಡ್ ಶಾಟ್. ಅದ್ಧೂರಿ ಆಕ್ರಮಣ, ತಡೆಗೋಡೆಯನ್ನು ಭೇದಿಸಿ ಹೋದಂತ ಚೆಂಡು. ಹತ್ತು ಹನ್ನೊಂದು. ಅಮೋಘವಾದಂತ ತಡೆ ಹಿಡಿಯುವುದರ ಮೂಲಕವಾಗಿ ಮತ್ತೆ ಹನ್ನೊಂದು ಹನ್ನೊಂದರ ಸಮಬಲವನ್ನು ಸಾಧಿಸಿಕೊಂಡಂತೆ ರವಿ ಸೇವಾ ಭಾಗದಲ್ಲಿ. ಸೇವೆಯಲ್ಲಿ ಕೈ ಕಡಿತ, ಸೇವೆಯ ಚೆಂಡು ಬಲೆಗೆ. ಹನ್ನೆರಡು ಹನ್ನೊಂದು. ಅಂಕವನ್ನ ಗಿಟ್ಟಿಸಿಕೊಂಡ ಮಠದ ಕೇರಿ. ಹದಿಮೂರು ಹದಿಮೂರು ಹನ್ನೊಂದರ ಮೇಲೆ. ಥರ್ಟೀನ್ ಲೆವೆನ್. ಅದ್ವಿತೀಯ ಬಲದ ಪ್ರದರ್ಶನ, ಚೆಂಡು ಅಂಕಣದ ಆಚೆ ಎನ್ನುವಂತ ಸೂಚನೆ. ಹನ್ನೆರಡು ಹದಿಮೂರು. ಆ ಭಾಗದಿಂದ ಬೆನ್ನತ್ತಿ ಬರುತ್ತಿರುವ ಹೊಸಕೆರೆ. ಆಕ್ರಮಣ ಬಲಿಷ್ಠವಾಗಿತ್ತು, ಚೆಂಡು ಅಂಕಣದ ಆಚೆ ಇತ್ತು. ಹದಿಮೂರು ಹದಿಮೂರರ ಸಮ. ಸೆಕೆಂಡ್ ಪಾಸ್ಗೂ ಕೂಡ ತಡೆ. ಹದಿನಾಲ್ಕು ಹದಿಮೂರರ ಒಂದಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಂತೆ. ಅಂಕಣದ ಒಳಭಾಗದಲ್ಲಿತ್ತು ಚೆಂಡು ಎನ್ನುವ ಸೂಚನೆ. ಉತ್ತರವಿಲ್ಲದ ಸೇವೆ. ಹದಿನೈದು ಹದಿಮೂರು. ಕೋಳಿಯ ಅದೃಷ್ಟ ಸಂಖ್ಯೆ, ಕೋಳಿಯ ಅದೃಷ್ಟ ಸಂಖ್ಯೆ ತೊಂಬತ್ತು, ಒಂಬತ್ತು ಜೀರೋ. ಹದಿನಾಲ್ಕು ಹದಿನೈದು, ಫೋರ್ಟೀನ್ ಫಿಫ್ಟೀನ್. Good shot. First ಪಾಸ್ನ ಲಾಭವನ್ನು ಅಮೋಘವಾದಂತಹ ಹೊಡೆತವನ್ನು ಸಿಡಿಸಿಕೊಳ್ಳುವುದರ ಮೂಲಕವಾಗಿ ಸುದೀಪ.
ಹದಿನಾರು ಹದಿನಾಲ್ಕರ ಮೇಲೆ ಸಾಗಿ ಬರ್ತಾ ಇದೆ ಪಂದ್ಯ. ಬಲಿಷ್ಠ ನಿರ್ವಹಣೆ, ಕೈಗೆಟುಕದ ಚೆಂಡು. ಹದಿನೈದು ಹದಿನಾರರ ಮೇಲೆ ಬೆಂಬಿಡದ ಭೂತ. ಚೆಂಡು ಅಂಕಣದ ಆಚೆ ಉದಯ. ಹದಿನೇಳು ಹದಿನೈದು. ಜಾಣ್ಮೆ ಅಳತೆ ಮಾಡಿ ಸೇವೆಯನ್ನ ಮಾಡಲಾಗಿದೆ ಎನ್ನುವ ಸೂಚನೆ. ಈ ಭಾಗದಲ್ಲಿ ಹಿರಿಯ ಆಟಗಾರ ಅಳತೆ ಮರೆತಂತೆ. ಹದಿನೆಂಟು ಹದಿನೈದರ ಮೂರಂಕದ ಮುನ್ನಡೆ. ಗುಡ್ ಶಾಟ್, ಅದ್ವಿತೀಯ ತಡೆಯನ್ನ ಕಟ್ಟಿಕೊಂಡಂತ ಕಿಶೋರ. ಹದಿನಾರು ಹದಿನೆಂಟು. ಬಲಿಷ್ಠ ನಿರ್ವಹಣೆ, ಮತ್ತೆ ನೆಗೆದವನೊಬ್ಬ, ಜಿಗಿದವನೊಬ್ಬ, ಬಡಿದವ ಇನ್ನೊಬ್ಬ. ಹತ್ತೊಂಬತ್ತು ಹದಿನಾರು. ಮತ್ತೆ ಸೇವೆಯಲ್ಲಿ ಅಂಕವನ್ನ ಬಿಟ್ಟಂತೆ. ಹದಿನೇಳು ಹತ್ತೊಂಬತ್ತು. ಅದ್ವಿತೀಯ ಹೊಡೆತವನ್ನು ಸಿಡಿಸಿಕೊಂಡ ಸುದೀಪ. ಚೆಂಡನ್ನೆತ್ತುವಲ್ಲಿ ವೈಫಲ್ಯತೆಯನ್ನು ಕಂಡಂತ ಎದುರಾಳಿಯ HOSKERI. ಹದಿನೆಂಟು ಹತ್ತೊಂಬತ್ತು. ಸೇವೆಯಲ್ಲಿ ಕೈ ಕಡಿತ. ಇಪ್ಪತ್ತು ಹದಿನೆಂಟು. ಶಾಟ್, ಅದ್ವಿತೀಯ ಆಕ್ರಮಣದ ಮೂಲಕವಾಗಿ ಹತ್ತೊಂಬತ್ತು ಇಪ್ಪತ್ತರ ಮೇಲೆ ಅಂಕವನ್ನ ಗಿಟ್ಟಿಸಿಕೊಂಡಂತೆ MATADAKERI. ಚಾಳಿಗೆ ಸ್ಪರ್ಶ ಎನ್ನುವಂತ ಸೂಚನೆ. ಇಪ್ಪತ್ತರ ಸಮವನ್ನ ಸಾಧಿಸಿಕೊಂಡಂತೆ. ಅಮೋಘವಾದಂತಹ ಆಟದ ನಿರ್ವಹಣೆ ಎರಡು ತಂಡದ ಮೂಲಕವಾಗಿ ಇಪ್ಪತ್ತರ ಸಮದಲ್ಲಿ. ಶಾಟ್, ಅದ್ವಿತೀಯ ತಡೆಯೊಡ್ಡುವುದರ ಮೂಲಕವಾಗಿ ಸುದೀಪ. ಇಪ್ಪತ್ತೊಂದು ಇಪ್ಪತ್ತರ ಮೇಲೆ ತುರ್ತು ಸಭೆಯನ್ನು ಕರೀತಾ ಇದೆ ಈ ಭಾಗದ HOSKERI. Twenty one twenty. Ravi ಈ ಭಾಗದಲ್ಲಿ ಸುದೀಪ ಅಂಗಳದ ಆಚೆ ಇತ್ತು ಚೆಂಡು ಎನ್ನುವ ಸೂಚನೆ. ಮತ್ತೆ ಇಪ್ಪತ್ತೊಂದು ಇಪ್ಪತ್ತೊಂದರ ಸಮ. Good serve, good defense, good shot Sudeep. ಇಪ್ಪತ್ತ ಎರಡು ಇಪ್ಪತ್ತ ಒಂದು. ಸೇವಾ ಭಾಗದಲ್ಲಿ ಶಂಕರ. ಮೈನಸ್ ಚೆಂಡಿನ ಲಾಭವೆತ್ತುವಲ್ಲಿ ವೈಫಲ್ಯ ಕಿಶೋರ. ಮತ್ತೆ ಇಪ್ಪತ್ತೆರಡರ ಸಮ. ಓಹೋ, ಬಲಿಷ್ಠ ಬಾಹುವಿನ ತೋರಣ.
ಇದು ಕೊಡ ಇಲ್ಲೇ ಬಾಲ. ಏ ಬಾಲ್.
ಟ್ವೆಂಟಿ ತ್ರೀ ಟ್ವೆಂಟಿ ಟೂ, ಇಪ್ಪತ್ತೆರಡು ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ತೆರಡು. ಬಲಿಷ್ಠ ನಿರ್ವಹಣೆ ಈ ಭಾಗದಲ್ಲಿ ಸುದೀಪ.
ಏನ್ ಮಗ
ಮತ್ತೆ ಇಪ್ಪತ್ತ್ ಮೂರರ ಸಮ.
ಕಾಣಲ್ಲಪ್ಪ.
Twenty three each.
ದೊಡ್ಡಪ್ಪನ.
Shot Sudeep. ಆ ಭಾಗದ ದೈತ್ಯ ಪ್ರತಿಭೆ ಸುದೀಪ, ಈ ಭಾಗದ ಯುವ ಪ್ರತಿಭೆ ಸುದೀಪ. ಎರಡು ಭಾಗದಿಂದ ಸುದೀಪನ ಕಾಳಗ. ಇಪ್ಪತ್ತ ನಾಲ್ಕು ಇಪ್ಪತ್ತ ಮೂರರ ಮೇಲೆ ಸೆಟ್ ಪಾಯಿಂಟ್. ಇದು ಸೂಸೈಡ್ ಕೇಸ್. ಮತ್ತೆ ಇಪ್ಪತ್ತ ನಾಲ್ಕರಲ್ಲೂ ಸಮ.
ಏನ್ ಇದ್ಯಾ?
ಶಾಟ್, ಸೆಕೆಂಡ್ ಪಾಸ್ ನ ಲಾಭ.
ಏನ್ ಇದ್ಯಾ?
ಇಪ್ಪತ್ತೈದು ಇಪ್ಪತ್ತ ನಾಲ್ಕು. ಬಹಳಷ್ಟು ರೋಚಕವಾಗಿ ಕಳೆ ಕಟ್ತಾ ಇದೆ ಪಂದ್ಯ. ದ್ವಿತೀಯ ತಡೆಯ ಮೂಲಕವಾಗಿ ಚಾಳಿಗೆ ಸ್ಪರ್ಶ ತಪ್ಪು. ಸಂದೀಪ ಮತ್ತೆ ಇಪ್ಪತ್ತೈದರ ಸಮ. Twenty five each. ಸೇವಾ ಭಾಗವನ್ನು ತೆರಳಿಕೊಂಡಂತ ಕಿಶೋರ. ತಾಳ ಮೇಳ ತಪ್ಪಿದ ಹೊಸಕೆರೆ. ಹೊಂದಾಣಿಕೆಯ ಕೊರತೆ, ಮಳೆ ಇಲ್ಲದ ಬೆಳೆ ಮಠದ ಕೆರೆಯಲ್ಲಿ. ಇಪ್ಪತ್ತಾರು ಇಪ್ಪತ್ತೈದು ಕೊನೆಯ ಅಂಕಕ್ಕೆ. ಶಾಟ್ ಸ್ಪರ್ಶವನ್ನ ಕಂಡಿದೆ ಚೆಂಡು ಎನ್ನುವ ಸೂಚನೆ. ಮತ್ತೆ ಇಪ್ಪತ್ತಾರರ ಸಮ. ಸಮ ಬಲದ ಮೇಲೆ ಬಲಿಷ್ಠವಾದಂತಹ ಹೋರಾಟ ಅಂಕಣದ ಹೊರಭಾಗದಲ್ಲಿತ್ತು. ಚಾಳಿಗೆ ಸ್ಪರ್ಶ ಮತ್ತೆ ಮತ್ತೆ ಅದೇ ರಾಗ ಅದೇ ಹಾಡು. ಪದೇ ಪದೇ ಚಾಳಿಗೆ ಸ್ಪರ್ಶವನ್ನ ಮಾಡೋಕೆ ಜಾಳಿಗೆಗೆ ಉಪ್ಪಿನಕಾಯಿ ಬಡಿದಿಲ್ಲ ನಾವು. ಇಪ್ಪತ್ತ ಏಳು ಇಪ್ಪತ್ತಾರು. ಇಪ್ಪತ್ತ ಏಳು ಇಪ್ಪತ್ತಾರು. ಆತೂರಿ ಹೊಡೆತವನ್ನ ಸಿಡಿಸಿಕೊಂಡ ರವಿ. ಸ್ಪರ್ಶ ಕಂಡಂತ ಚೆಂಡು ಮತ್ತೆ ಇಪ್ಪತ್ತ ಏಳರ ಸಮ. ಅಲ್ಲೂ ಸಮ, ಇಲ್ಲೂ ಸಮ, ಎಲ್ಲೆಲ್ಲೂ ಸಮ. ಆತೂರಿ ಆಕ್ರಮಣ ಹೊರಭಾಗದಲ್ಲಿತ್ತು. ವಾದ ವಿವಾದ ಬೇಡ. ಇಪ್ಪತ್ತ ಎಂಟು ಇಪ್ಪತ್ತ ಏಳು. ಗುಡ್ ಶಾಟ್. ಮತ್ತೆ ಅಮೋಘವಾದಂತಹ ಹೊಡೆತದ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡ ಸುದೀಪ್. ಇಪ್ಪತ್ತೆಂಟರ ಸಮ. ಬಹಳಷ್ಟು ರೋಚಕ, ರೋಮಾಂಚಕ ರಸದೌತಣಗಳೆಲ್ಲವೂ ಕೂಡ ಕಣ್ಣೋಟಕ್ಕೆ ಸೆರೆ ಸಿಗ್ತಾ ಇದೆ ಈ ಪಂದ್ಯದಲ್ಲಿ. ಓಹೋ, ಬಲಿಷ್ಠ ನಿರ್ವಹಣೆಗೆ ತಕ್ಕ ಪ್ರತ್ಯುತ್ತರ ಮತ್ತೆ ಜಾಳಿಗೆ ಸ್ಪರ್ಶ. ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು. ಶಾಟ್. ಕಿರು ನೆಗೆತದ ಲಾಭ ಅಮೋಘವಾದಂತ ಹೊಡೆತದ ಮೂಲಕವಾಗಿ ಮತ್ತೆ ಇಪ್ಪತ್ತೊಂಬತ್ತರಲ್ಲೂ ಸಮ.
Thirty nine each. Good serve. ಅಮೋಘವಾದಂತ ಸೇವೆಗೆ ಉತ್ತರವನ್ನ ನೀಡುವಲ್ಲಿ ವೈಫಲ್ಯವನ್ನ ಕಂಡಂತ ಮಟ್ಟದ ಕೇರಿ. ಸೆಟ್ ಪಾಯಿಂಟ್ ಮೂವತ್ತು ಇಪ್ಪತ್ತೊಂಬತ್ತರ ಮೇಲೆ. ಓಹೋ, ಅದು ದ್ವಿತೀಯ ಚೆಂಡ ನೆತ್ತುವಿಕೆ ಆ ಭಾಗದ ಈ ಭಾಗದಲ್ಲೂ ಕೂಡ ಅಮೋಘವಾದಂತ ಆಟದ ನಿರ್ವಹಣೆಯನ್ನ ಕಂಡುಕೊಂಡವರಿದ್ದೇವೆ. ಓಪನ್ ನಾಟಿನ ಲಾಭ ಮೈನಸ್ ಚೆಂಡಿನ ಮೂಲಕವಾಗಿ ಮತ್ತೆ ಮೂವತ್ತು ಮೂವತ್ತರ ಸಮ. ರೋಚಕ, ರೋಮಾಂಚಕ, ಕುತೂಹಲ. ಶಾಟ್. ಅದ್ವಿತೀಯ ಆಟದ ನಿರ್ವಹಣೆ ಶಂಕರ. ಮರೆ ಮಾಚಿದ ಚೆಂಡು. ಮೂವತ್ತು ಬಂತು ಮೂವತ್ತು. Thirty one thirty. Good shot. ಹರಿದಾಡುವ ಮಿಡಿನಾಗ ಎಡೆ ಬಿಚ್ಚಿ ಒಡೆದನೀಗ. ಮೂವತ್ತೊಂದರ ಸಮ. Thirty one each. ಚಂಡ ನೆತ್ತುವಲ್ಲಿ ವೈಫಲ್ಯತೆಯನ್ನು ಕಂಡಂತ ಮಟ್ಟದ ಕೇರಿ. ಮೂವತ್ತೆರಡು ಮೂವತ್ತೊಂದು. ಇಂಥ ಒಂದು ಅಮೋಘವಾದಂತ ಪಂದ್ಯದ ವೀಕ್ಷಣೆಯಲ್ಲಿ ತಾವಿದ್ದೇವೆ. ಗುಡ್ ಶಾಟ್. ಮತ್ತೆ ಸಮವನ್ನ ಸಾಧಿಸಿಕೊಳ್ಳುವುದರ ಮೂಲಕವಾಗಿ ಇಂಥ ಒಂದು ಅಮೋಘವಾದಂತ ಆಟವನ್ನ ಕಣ್ತುಂಬಿಕೊಳ್ಳುತ್ತಿರುವಾಗಲೂ ಕಣ್ಣು ಮುಚ್ಚಿದ ಪ್ರೇಕ್ಷಕರು. ಗುಡ್ ಶಾಟ್. ಅದ್ವಿತೀಯ ಆಟದ ನಿರ್ವಹಣೆ ಆ ಭಾಗದ ಕೌಂಟರ್ ಅಟ್ಯಾಕ್ ಅಲ್ಲಿ ಮಿಂಚಿನ ಸಂಚಾರ. ಮತ್ತೆ ಮೂವತ್ತ್ ಮೂರು ಮೂವತ್ತೆರಡು. ಅಣ್ಣ, ಇದು ಇಪ್ಪತ್ತೈದರ ಸೆಟ್ಟು. ಮತ್ತದೇ ರಾಗ, ಅದೇ ಹಾಡು. ಮೂವತ್ತ ಮೂರರ ಸಮ. ಅಲ್ಲೂ ಸಮ, ಇಲ್ಲೂ ಸಮ, ಎಲ್ಲೆಲ್ಲೂ ಸಮ. ಅವರು ಬಿಡುವುದಿಲ್ಲ, ಇವರು ಕೊಡುವುದಿಲ್ಲ. ಜಾಣ್ಮೆಗೂ ಕೂಡ ಉತ್ತರ. ಖಾಲಿ ಜಾಗದಲ್ಲಿ ಬಿದ್ದ ಚೆಂಡು ಮತ್ತೆ ಒಂದಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಂತೆ ಮಟ್ಟದ ಕೇರಿ. ಮೂವತ್ತ ನಾಲ್ಕು ಮೂವತ್ತ್ ಮೂರು. Thirty four thirty three.
ಅದೇ ಸಮಬಲವೋ ಮಹಾಬಲ. Thirty four each. ಅಂಕಣದ ಆಚೆ ಇತ್ತು. ಮೂವತ್ತೈದು ಮೂವತ್ತ ನಾಲ್ಕು ಮೂವತ್ತೈದು ಮೂವತ್ತ ನಾಲ್ಕರ ಮೇಲೆ ಸಾಗಿ ಬರುತ್ತಿರುವಂತ ಪಂದ್ಯ. ಆಹಾ, ಎಸ್, ಅಮೋಘವಾದಂತ ತಡೆತದ ಮೂಲಕವಾಗಿ ಇದರೊಂದಿಗೆ ಮೂರನೇ ಸ್ಥಾನವನ್ನ ಖಚಿತಪಡಿಸಿಕೊಂಡಂತ ಹೊಸಕೆರೆ. ಅದೇ ರೀತಿ ಅದ್ವಿತೀಯ ಅಮೋಘ ಅಭೂತಪೂರ್ವ ಹೋರಾಟವನ್ನ ಕೊಟ್ಟಂತ ಮಟ್ಟದ ಕೇರಿಯನ್ನ ಮರೆಯುವಂತಿಲ್ಲ. ಎರಡು ತಂಡಕ್ಕೂ ಕೂಡ ಗಟ್ಟಿ ಚಪ್ಪಾಳೆಯ ಮೂಲಕವಾಗಿ ಅಧಿನ ಅಭಿನಂದನೆಯನ್ನು ಸಲ್ಲಿಸಿಕೊಳ್ಳುವಂತೆ.